ನಾನು ತಾಲೂಕ್ ಮಾತ್ರ ಕೊಡ್ತೀನಿ ನಾನು ಎಕ್ಸಾಂಪಲ್. ಯಾಕೆ ಸರ್ ಟೀಚರ್ಗಳು ಏನ್ ಕೆಲಸ ಅಂತ ಕೇಳಿದ್ರೆ ಮೊಟ್ಟೆ ತರಕ್ 7 ರೂಪಾಯಿ ಕೊಡ್ತಾರೆ, ನಾವ್ ಎಲ್ಲಿಂದ ತರೋಣ ಅಂತಾರೆ. ಹಾಲು ತರೋದ್ ನಾವು ತರಬೇಕು, ಇನ್ನೊಂದು ಮತ್ತೊಂದು ಎಲ್ಲ ನಾವು ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ನೋಡೋಣ, ಪಾಠ ಹೇಳ್ಕೊಡೋಣ ಅಂತ ಕೇಳ್ತಾರೆ. ಅಡ್ಮಿನಿಸ್ಟ್ರೇಟಿವ್ ಡ್ಯೂಟಿ ಸರ್, ಒಂದು ಬಾತ್ರೂಮ್ ತೊಳೆಯಕ್ಕೆ ಸ್ಕೂಲ್ ಒರ್ಸಕ್ಕೆ ಇವತ್ತವರೆಗೂ ನಮ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಒಬ್ರು ಸ್ಟಾಫ್ ಇಲ್ಲ ಸರ್. ಗ್ರೂಪ್ ಡಿ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದಕ್ಕೆ ಯಾವುದೇ ಫಂಡ್ ಇಲ್ಲ ಸರ್. 58,000 ಖರ್ಚು ಮಾಡಿ ಯಾವ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದೀವಿ ಮಕ್ಕಳಿಗೆ?
Okay,
30%, 36% of our state's population is below 30. What are we doing for them? ಎಷ್ಟು ಕೊಟ್ಟಿದೀವಿ ಸರ್ ಈ ಬಜೆಟ್ ಅಲ್ಲಿ? 4 ಲಕ್ಷ ಕೋಟಿ ಬಜೆಟ್. ಇವತ್ತಿನ ಯುವಕರು ನಾಳೆಯ ಪ್ರಜೆಗಳು. ಏನ್ ಕೊಡ್ತಾ ಇದೀವಿ ಬಜೆಟ್ ಅಲ್ಲಿ? ಬಡವರ ಪರವಾದಂತ ಬಜೆಟ್.
ಆಯ್ತು, ಮುಂದಕ್ಕೆ ಹೋಗಿ.
ಗ್ಯಾರಂಟಿಗಳು ಮಾತ್ರ ಕಾಂಗ್ರೆಸ್ ಅವ್ರ ಗ್ಯಾರಂಟಿಗಳ ಅನುಷ್ಠಾನ ಮಾಡಕ್ಕೆ 3 ವರ್ಷದಿಂದ ಬಜೆಟ್ ನಡೀತಾ ಇದೆ. ನನಗೊಂದು ಅರ್ಥ ಆಗ್ಬಿಡ್ತು, ವಿರೋಧ ಪಕ್ಷದವ್ರದ್ದು ಎಲ್ಲಾರ್ದು ಕೇಳಿದೆ. ಅಜೆಂಡಾ ಸಿಂಪಲ್, ಕೇಂದ್ರ ಸರ್ಕಾರ ಹಣ ಕೊಡಲ್ಲ, ಗ್ಯಾರಂಟಿ ನಾವು ಅನುಷ್ಠಾನ ಮಾಡಿದೀವಿ, ಫಿಸ್ಕಲ್ ಡೆಫಿಸಿಟ್ ಒಳಗಡೆ ನಾವಿದೀವಿ, ಇಷ್ಟೇ ಇವ್ರ ಡಿಫೆನ್ಸ್. ಬಡವರಿಗೆ ಏನ್ ಮಾಡಿದೀವಿ? ಮುಖ್ಯಮಂತ್ರಿಗಳ ಬಗ್ಗೆ ನಾನು ಜಾಸ್ತಿ ಗೌರವ ಇಟ್ಕೊಂಡಿದ್ದೆ.
ಇಲ್ಲ, ಕೇಂದ್ರ ಸರ್ಕಾರ ತರ 14 ಲಕ್ಷ ಕೋಟಿ ಕೊಟ್ಟಿಲ್ಲ
ಇರೋಣ ಒಂದ್ ನಿಮಿಷ, ನಿಮ್ಮ
ರಂಗನಾಥ್,
ನಾವು.
ಅಜೆಂಡಾ.
ನೀವು ಸಾಲ ಮನ್ನಾ ಮಾಡಿರೋದು
ಬಡವರಿಗೆ ಏನ್ ಬೇಕು ಅಂತ ನೋಡಿದೀರಾ?
ರಂಗನಾಥ್, ನೀವು
ಅದಾನಿಗೆ,
ಬಡವರಿಗೆ
ರಂಗನಾಥ್,
ನೀವು ಸಾಲ ಮನ್ನಾ ಮಾಡಿರೋದು ದುಡ್ಡಿರೋರಿಗೆ.
ಕೇಳಿದೀರಾ? ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ?
ನೀವು ನಾವು
ರಂಗನಾಥ್,
ಜನಸಾಮಾನ್ಯರಿಗೆ ಏನ್ ಬೇಕು ಕೇಳಿದೀರಾ ನೀವು?
1 ಲಕ್ಷ ಕೋಟಿ ರೂಪಾಯಿ
ಶ್ರೀನಿವಾಸ್ ಅವ್ರ ಮಾಹಿತಿ ಇಲ್ಲದೆ ಮಾತಾಡಬೇಡ, ಕುತ್ಕೋ ಸುಮ್ಮನೆ
ಏನಾದ್ರೂ ಜಾಸ್ತಿ ಜಾಸ್ತಿ
25% ಬಡವರು ಕೊಟ್ಟಿದೀವಿ. ನೀವು ಸಾಲ ಮನ್ನಾ
ಕೂತ್ಕೋ.
ಜಾಸ್ತಿ
ಮಾಡಿರೋದು ಎಲ್ಲ
ರಂಗನಾಥ್,
ಇರ್ರಿ, ನಾವು ಮಾತಾಡ್ತೀವಿ ಇರ್ರಿ, ನೀವು ಮಾತಾಡಿದೀರಾ ಸರ್?
ದುಡ್ಡಿರೋರಿಗೆ.
ನಾನು ಮುಖ್ಯಮಂತ್ರಿಗಳು ಇನ್ನೊಂದು ಹೆಮ್ಮೆ, last 1-2 minutes close sir.
ಆಯ್ತು, ಬೇಗ ಬೇಗ ಕಂಟಿನ್ಯೂ ಮಾಡಿ. ಎಲ್ಲ
ಮುಖ್ಯಮಂತ್ರಿಗಳು JDS ಪಾರ್ಟಿಯಿಂದ ಎಕ್ಸ್ಪೆಲ್ ಆದಾಗ ಅಹಿಂದ ಪಾರ್ಟಿ ಕಟ್ಟಿದ್ರು. ನಮ್ಮ ತಾಲೂಕಿನ ಧುರೀಣ್ರು RL Jalappa ಸಾಹೇಬ್ರು ಅವ್ರ ಜೊತೆಗೆ ಹೋದ್ರು ಸರ್. ಮುಖ್ಯಮಂತ್ರಿಗಳು ಅವತ್ತಿಂದ ಹಿಡಿದು ಇವತ್ತವರೆಗೂ ಅಹಿಂದ ನಾಯಕರು ಅಂತ ಹೇಳಿ ಅವ್ರು ಬಂದಿರುವಂತದ್ದು ಸರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹೇಳ್ತಾರೆ, ಸಮ ಸಮಾಜದ ನಿರ್ಮಾಣಕ್ಕಾಗಿ ನಾವು ಈ ಪುಸ್ತಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾರಾಯಣ್ ಗುರು ಅವರು, ಬುದ್ಧ, ಬಸವಣ್ಣ ಅವರ ತತ್ವವನ್ನ ನಾವು ಪಾಲಿಸ್ತೀವಿ ಅಂತಾರೆ. 2 ವರ್ಷದಲ್ಲಿ RDPR 25 ಕೋಟಿ ಕೊಟ್ಟರು ಸರ್ ಕಾಂಗ್ರೆಸ್ ಶಾಸಕರಿಗೆ. ಸಮಾನತೆ ಎಲ್ ಸರ್ ಇಲ್ಲಿ ನಮ್ಗೆ?
ಓಕೆ, ನೆಕ್ಸ್ಟ್
ಸಮಾನತೆ ಎಲ್ ಸರ್? 10 ಕೋಟಿ ಇವಾಗೇನೋ 189 ರೂರಲ್ ರೋಡ್ಸ್ಗೆ ಪ್ರಿಯಾಂಕ್ ಸರ್ ಅವರು ಮತ್ತು ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು
ನೆಕ್ಸ್ಟ್.
ನೀನು ಈ ಸಾರಿ ಶಾಸಕ ಬಂದಿದೀಯಾ, ನಾವು ಅವತ್ತಿನಿಂದ ಇದೀವಿ.
ಕೊಟ್ಟರು. ಹೌದಣ್ಣ, ನಂದೇ ಕೇಳ್ಬೇಕು, ಹಳೇದ್ ಗೊತ್ತಿಲ್ಲ ನಂಗೆ, ಹಳೇದ್ ನಂಗೆ ಗೊತ್ತಿಲ್ಲ.
ಇದು ಇದ್ದದ್ದೇ, ಇದು
ನನ್ ಕೇಳ್ತೀನಿ ಕಷ್ಟ,
ಶಿವಲಿಂಗ ಅವ್ರೆ,
ಪಕ್ಷಪಾತ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ಲ ಬಂದಾರೆ.
ನನ್ ಕಷ್ಟ ಕೇಳ್ತೀನಿ ಬಿಡ್ರಿ, ನನ್ ಕಷ್ಟ ಕೇಳ್ತೀನಿ ಬಿಡ್ರಿ
ಈಗ ನಿನಗೆ ಕೊಟ್ಟ ಅವ್ರಿಗೆ ಹೌದು. ಹಂಗ್ ನೀವು ಆಗ್ಲೂ ನಾವು ಅಲ್ಲಿ
ಸರ್,
ಶಿವಲಿಂಗ
ಕುತ್ಕೊಂಡು ಪಡ್ಕೊಂಡ್ ಸತ್ತಿದೀವಿ
ನನ್
ಅವ್ರೆ ಕೂತ್ಕೊಳ್ಳಿ ಈಗ,
ನಡಿ.
ಕಷ್ಟ ಕೇಳ್ತೀನಿ ಇರ್ರಿ.
ಮುಗಿಸ್ಲಿ
ಏನು ನೀ ಅದು ಆಗ್ಲೂ ನಾವು ಆ ಕಡೆ ಕುತ್ಕೊಂಡ್
ಬಾಬಾ ಸಾಹೇಬ್ ಅಂಬೇಡ್ಕರ್ ಕುತ್ಕೊಳ್ರಿ.
ಮುಗಿಸ್ಲಿ.
ಪಡ್ಕೊಂಡ್ ಸತ್ತಿದೀವಿ. ನೀವು ಏನ್ ಮಾಡ್ತಿರಲ್ಲ, ನೀವೇನ್
ಶಿವಲಿಂಗ ಅವ್ರೆ,
ಇರೋಣ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ ಇರೋಣ, 2 ನಿಮಿಷ ಮುಗಿಸ್ಬಿಡ್ತೀನಿ.
ಕೊಟ್ಟಿಲ್ಲ. ಈಗ ಬಂದ್ಬಿಟ್ಟು 25,000 ಕೊಟ್ಟಾರೆ ಅಂದ್ರೆ ಎಲ್ಲ ಮಾಡ್ತಾರೆ.
ಅವ್ರು ಮುಗಿಸ್ಲೆ,
ಹೊಡಿಬೇಡ ಇಲ್ಲಿ ಭಾಷಣ.
ಡಿಫೆನ್ಸ್ ನಾನು ಹೇಳ್ಬಿಟ್ಟೆ.
ಅಲ್ಲ ಮುಗಿಸ್ಲಪ್ಪ,
ರೇ ಕೂತ್ಕೊಳ್ರಿ, ಫಸ್ಟ್ ಸಾರಿ ಕೂತ್ಕೊಂಡು
ಅಧ್ಯಕ್ಷರೇ,
ಮುಗಿಸ್ಲಿ ಮುಗಿಸ್ಲಿ ಮುಗಿಸಿ.
ಇದು ಭಾಷಣ ಮಾಡ್ಬಿಟ್ಟೆ ಇಲ್ಲಿ ರೇ.
ಇರ್ರಿ, ಕುತ್ಕೊಳ್ರಿ, ಬೇಡ ಸರ್, ಕುತ್ಕೊಳ್ರಿ,
ಸೋಮ್ನೆ ಏನ್ ಎಲ್ಲ ಅವ್ರಿಗೆ ಹೇಳಿ, ಅಧಿಕಾರ ನಡೆಸ್ತೀರಿ ಹಿಂದೆ ಹೆಂಗ್ ತಾರತಮ್ಯ ಮಾಡ್ಯಾರ ಅಂತ,
ವೇದವ್ಯಾಸ್,
ಕುತ್ಕೊಳ್ರಿ ಗೌಡ್ರೆ, ನೀವು ಮಾತಾಡಿ.
ಹೆಂಗ್ ತಾರತಮ್ಯ ಅಂತ ಹೇಳ್ರಿ.
ನೀವು ಮಾತಾಡಿ,
ಸರ್ ಸರ್
ಹಿಂದೆ ಅಧಿಕಾರ ಮಾಡಿದ್ರ ನೀವು 8-10 ವರ್ಷ.
ನೀವು ಮಾತಾಡಿ.
ಏನ್ ಸರ್, ಒಂದು states revenue is at its highest peak. Service sector ಇಂದ GST highest ಬರ್ತಾ ಇದೆ.
ಆಯ್ತು, ಫಾಸ್ಟ್.
ಇಡೀ ದೇಶದಲ್ಲಿ ನಮ್ದೇ ಸೆಕೆಂಡ್ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇದೀವಿ. We have good tax payers. They are paying good taxes to the state and they are paying good taxes to the central government. ಬದ್ಧವಾಗಿ ಟ್ಯಾಕ್ಸ್ ಕಟ್ಟುವಂತವ್ರು ಇರೋದು ನಮ್ಮವರು. ನಮ್ಮ ರಾಜ್ಯ ಓವರ್ ಆಲ್ ನಾವು GSDP ತಗೊಂಡ್ರೆ 5ನೇ ಸ್ಥಾನಕ್ಕೆ ಬರ್ತೀವಿ, ಬಟ್ ಟ್ಯಾಕ್ಸ್ ಪೇಯಿಂಗ್ ಅಲ್ಲಿ ಸೆಕೆಂಡ್ ಇದೀವಿ ಸರ್. ಒಳ್ಳೆ ಟ್ಯಾಕ್ಸ್ ಕಟ್ತಾ ಇದೀವಿ, ಹೌದು, ಒಳ್ಳೆ ಟ್ಯಾಕ್ಸ್ ಕಟ್ತಾ ಇದೀವಿ, ನಮ್ಗೆಲ್ಲ ಅನುಕೂಲಗಳು ಸಿಗ್ತಾ ಇದಾವೆ.
ಆಯ್ತು, ಮುಂದಕ್ಕೆ ಹೋಗಿ ಈಗ. ಓಕೆ,
ಇವತ್ತು ರಾಜ್ಯ ಸರ್ಕಾರ ಹೈಯೆಸ್ಟ್ ಇವಾಗ ರೆವೆನ್ಯೂನು ಅಚೀವ್ ಮಾಡಿದಾರಲ್ಲ ಸರ್, ಸಮಾನವಾಗಿ ಕಾಣಿ ಸರ್ ನಮ್ಮನ್ನು. ನಾವು ಏನೋ ಒಂದ್ ಮಾಡ್ತೀವಿ, ನಮ್ಮನ್ನು ಸಮಾನವಾಗಿ ಕಾಣಿ ಸರ್.
ಆಯ್ತು,
ಕೇಂದ್ರದಲ್ಲಿ ಹೇಳಪ್ಪ, ಕೇಂದ್ರದಿಂದ ದುಡ್ಡು ಕೊಡ್ಸಪ್ಪ.
ಡಾಕ್ಟರ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್
My dear friend
ನಿಮ್ ಲೀಡರ್ಗಳಿಗೆ ಹೇಳು, ಕೇಂದ್ರದಿಂದ
ಬಾಬಾ ಸಾಹೇಬ್
Dheeraj,
ದುಡ್ಡು ಕೊಡ್ಸಕ್ ಹೇಳಿ ನಿಮ್ ಲೀಡರ್ಗಳಿಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಆ ಬಾಬಾ Saheb Ambedkar ಅವರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ, Baba Saheb Ambedkar ಅವ್ರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ, ಒಂದ್ ನಿಮಿಷ ಇರೋಣ, ಒಂದ್
my dear friend, ಒಂದ್ ನಿಮಿಷ ಕೇಳ. ಇಲ್ಲಿ whatever fund is being given by centre, inequality centre, inequality centre.
ನೀವು ಕಂಟಿನ್ಯೂ.
ನಿಮಿಷ ಇರೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ಇವತ್ತು ನಮ್ಮ ರಂಗಣ್ಣ ಹೇಳಿದ್ರು, ಒಂದು ಕುರುಬ ಸಮುದಾಯದಿಂದ ಬಂದಿರುವಂತ ಒಬ್ಬ ಕುರುಗಾಯಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತ.
ಆಯ್ತು, ಮುಂದಕ್ಕೆ ಹೋಗಿ ಬೇಗ ಮುಂದೆ.
ಅವ್ರು ಕೊಟ್ಟಿರುವಂತ ಸಂವಿಧಾನದ ಅಡಿಯಲ್ಲಿ ನಾನೊಬ್ಬ, ಎಸ್ ಸರ್, ಅದೇ ಹೇಳಿದ್ದು.
ರಂಗನಾಥ್,
ಅದೇ ರೀತಿಯಲ್ಲಿ ನಾನು ಸಹ ಒಂದು ಹಿಂದುಳಿದ ವರ್ಗದ ಒಂದು ಅಲೆಮಾರಿ ಜನಾಂಗದಿಂದ ಬಂದಿರೋ ಒಂದು ಯುವಕ ಇವತ್ತಾಗಿದ್ದೀನಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನ, ನನ್ನ ಭಾರತೀಯ ಜನತಾ ಪಾರ್ಟಿ ದೊಡ್ಡಬಳ್ಳಾಪುರ ತಾಲೂಕಿನ ಜನತೆ.
ಫಾಸ್ಟ್. ಓಕೆ ಓಕೆ.